ನಾಡಿನ ಹಾಡು, Ravindranath Tagore. ಲೇಖಕರು Ja Na Tejasri. ನಾಡಿನ ಹಾಡು, Ravindranath Tagore. ಇದು ಸುಮಾರು 20 ವರ್ಷಗಳ ಹಿಂದೆ ಜರುಗಿದ ಘಟನೆ. ನಾನು ಆಗ ಕಾಲೇಜು ವಿದ್ಯಾರ್ಥಿನಿ. ಯಾವುದೋ ಪುಸ್ತಕದ ಹುಡುಕಾಟದಲ್ಲಿ ಮನೆಯ ಒಳಕೋಣೆಯಲ್ಲಿಟ್ಟಿದ್ದ ಕಪಾಟಿಗೆ ಕೈ ಹಾಕಿದೆ. ಅದು ನನ್ನ ತಂದೆಯವರು ಮುಖ್ಯ ಪುಸ್ತಕಗಳನ್ನು ಇಟ್ಟುಕೊಂಡಿದ್ದ ಕಪಾಟು. ಬೇಕಾಗಿದ್ದ ಪುಸ್ತಕವನ್ನು ಹೊರಗೆಳೆದ ನನ್ನ ಕೈಯ ಮೇಲೆ ಮಣ್ಣಿನ ಪುಡಿ ಮತ್ತು ಬಿಳಿ ಹುಳಗಳು ತೊಪ್ಪನೆ ಬಿದ್ದು ಗಲಿಬಿಲಿಗೊಂಡೆ. ಗಾಬರಿಯಲ್ಲಿ ಕೈಯೊಳಗಿನ ಪುಸ್ತಕ ಕೆಳಗೆ ಬಿತ್ತು. ಪುಸ್ತಕವನ್ನು ಎತ್ತಿಕೊಂಡು ಕಪಾಟು ನೋಡುತ್ತೇನೆ, ಅಲ್ಲಿ ಬಿಳಿ ಹುಳುಗಳ ದಂಡೇ ಇದೆ. ಆ ದಂಡು ಎಗ್ಗಿಲ್ಲದೆ ನನ್ನ ತಂದೆಯ ಲೋಕದ ಮುಖ್ಯರನ್ನೆಲ್ಲ ಮುಕ್ಕಿ ಮುಕ್ಕಿ ಮಣ್ಣಿನ ಪುಡಿಯಾಗಿಸುತ್ತಿತ್ತು. ನಾನು ಅಂತಹ ಹುಳುಗಳನ್ನೇ ನೋಡಿರಲಿಲ್ಲ. ಅಮ್ಮನಿಂದ ತಿಳಿಯಿತು ಅವು ಗೆದ್ದಲು ಹುಳುಗಳೆಂದು. ಮನೆಯವರೆಲ್ಲ ಸೇರಿ ಕಪಾಟಿನ ಪುಸ್ತಕಗಳನ್ನು ಹೊರತೆಗೆದು ಗೆದ್ದಲಿನ ಬಾಯಿಂದ ಅವನ್ನು ಗೆದ್ದು ತರುವಷ್ಟರಲ್ಲಿ ನಡುರಾತ್ರಿ ಕಳೆದಿತ್ತು. ಅಂದು ಹುಳುಗಳ ಹೊಟ್ಟೆಗೆ ಆಹಾರವಾಗದೆ ಕಪಾಟಿನಿಂದ ಗೆದ್ದು ಬಂದ ಪುಸ್ತಕಗಳಲ್ಲಿ ರವೀಂದ್ರನಾಥ ಠಾಕೂರರ the creative ಯೂನಿಟಿಯೂ ಒಂದು. ಹಾರ್ಡ್ ಬೌಂಡಿನ ಮಧ್ಯದಲ್ಲಿ ಅಚ್ಚಾದ ಅಕ್ಷರವನ್ನು ಹೊರತುಪಡಿಸಿ ಅದರ ಸುತ್ತಲಿನ ಕಾಗದವೆಲ್ಲ ಗೆದ್ದಲಿಂದ ಜೀರ್ಣವಾಗಿ ಹೋಗಿತ್ತು. ಠಾಕೂರರು the creative unity ಕೃತಿಯ ಲೇಖನಗಳಲ್ಲಿ ಚರ್ಚಿಸುವ ಕಾವ್ಯ, ರಾಷ್ಟ್ರ, ರಾಷ್ಟ್ರೀಯತೆ, ಹೆಣ್ಣಿನ ಸ್ವಾತಂತ್ರ್ಯದಂತಹ ವಿಷಯಗಳು ಇಂದಿಗೂ ಪ್ರಸ್ತುತವಾಗಿವೆ. ಅವು ದೇಶವನ್ನು ಕಟ್ಟುವ ಸೃಜನಶೀಲ ಹಾದಿಗಳನ್ನು ಹುಡುಕುತ್ತವೆ. ಭಾರತದ ಪ್ರತಿಯೊಂದು ಮಗುವು ಶಾಲೆಯ ಮೊದಲ ಹಂತದಿಂದಲೇ ಕಲಿಯುವ ಗೀತೆ ಜನಗಣಮನ. ಇದುವೇ ನಮ್ಮ ನಾಡಿನ ಹಾಡು. ರಾಜ್ಯ, ಭಾಷೆ, ಜಾತಿ, ವರ್ಗ ಇತ್ಯಾದಿ ಎಲ್ಲ ಗಡಿಗಳನ್ನು ಮೀರಿ ಸೃಜನಶೀಲ ಬಂಧದಲ್ಲಿ ಮನಸ್ಸುಗಳನ್ನು ಕೂಡಿಸುವ ಈ ಕವಿತೆಯ ಅಖಂಡತೆಯು ಬರಿಯ ಮಾತಿಗೆ ನಿಲುಕುವುದಿಲ್ಲ. ಇದರ ರಚನೆ ಮತ್ತು ರಾಗ ಸಂಯೋಜನೆ ರವೀಂದ್ರನಾಥ ಠಾಕೂರರದ್ದು. ಹಿಂದೆ ನಮ್ಮ ನಾಡಲ್ಲಿ ಪ್ರಾದೇಶಿಕ ಭಾಷೆಗಳು ಹಲವಿದ್ದರೂ ಎಲ್ಲಾ ಪ್ರಾಂತ್ಯಗಳ ಜನರನ್ನೂ ತಲುಪಬಲ್ಲ ಭಾಷೆ ಸಂಸ್ಕೃತವಾಗಿತ್ತು. ಬಂಗಾಳಿ ಮತ್ತು ಸಂಸ್ಕೃತ ಎರಡನ್ನೂ ಸಮವಾಗಿ ಬೆರೆಸಿದ ಈ ಗೀತೆಯ ಆಶಯವು ಇಡೀ ನಾಡನ್ನು ಬೆಸೆಯುವಂಥದ್ದು. ಬ್ರಿಟಿಷರ ಆಳ್ವಿಕೆಯ ಹೊತ್ತಿನಲ್ಲಿ ಒಳಗಿನ ಶಕ್ತಿಗಳಿಂದಲೇ ತನ್ನನ್ನು ತಾನು ನಿರೂಪಿಸುವ, ಸಮರ್ಥಿಸುವ ನಮ್ಮ ನಾಡು ಒಂದಾಗುವ ಅನಿವಾರ್ಯತೆಯನ್ನು ರವೀಂದ್ರರು ತೋರಿಸಿಕೊಟ್ಟಿದ್ದು ಈ ಗೀತೆಯ ಮೂಲಕ. ಬಂಗಾಳಿಯ ಮೂಲಕ ಪ್ರಾದೇಶಿಕತೆಯನ್ನು, ಸಂಸ್ಕೃತದ ಮೂಲಕ ಇಡೀ ನಾಡನ್ನು ಅಖಂಡವಾಗಿ ಬೆಸೆಯುವ ಈ ಗೀತೆಯು ನಮ್ಮನ್ನು ಬರಹದೆಡೆಗೆ ಕರೆದೊಯ್ಯುವ ಮಾರ್ಗದರ್ಶಿಯೂ ಹೌದು. ರವೀಂದ್ರನಾಥ ಠಾಕೂರರು ಹುಟ್ಟಿದ್ದು 1861ರ ಮೇ 7ರಂದು ಬ್ರಿಟಿಷ್ ಇಂಡಿಯಾದ ರಾಜಧಾನಿಯಾಗಿದ್ದ ಕಲ್ಕತ್ತಾ ನಗರದಲ್ಲಿ. ಆಧ್ಯಾತ್ಮಿಕ ಸಾಧನೆಯಿಂದ ಮಹರ್ಷಿ ಎಂದೇ ಹೆಸರಾಗಿದ್ದ ದೇವೇಂದ್ರನಾಥ ಠಾಕೂರ ಮತ್ತು ಶಾರದಾದೇವಿಯವರ 14ನೆಯ ಮಗ ರವೀಂದ್ರನಾಥ. ಠಾಕೂರರ ಭವ್ಯ ಬಂಗಲೆ ಇರುವುದು ಕಲ್ಕತ್ತಾದ ಜೊರಾಸಾಂಕೋದಲ್ಲಿ.
ಠಾಕೂರ ಎಂದರೆ ಗೌರವಾನ್ವಿತ, ಪೂಜ್ಯ ಎಂದರ್ಥ. ಬಂಗಾಳಿಯ ಠಾಕೂರ ಪದವು ಇಂಗ್ಲಿಷ್ ಉಚ್ಚಾರಣೆಯಲ್ಲಿ ಟ್ಯಾಗೋರ್ ಆಗಿ ಮಾರ್ಪಟ್ಟಿದೆಯಷ್ಟೇ. ದೊಡ್ಡ ಜಮೀನ್ದಾರರಾಗಿದ್ದ ಮತ್ತು ಆಗಿನ ಕಾಲಕ್ಕೆ 2 ಬಾರಿ ಇಂಗ್ಲೆಂಡ್ ಪ್ರವಾಸ ಮಾಡಿ ಹೆಸರಾಂತ ಉದ್ದಿಮೆದಾರರೆನಿಸಿದ್ದ ಪ್ರಿನ್ಸ್ ದ್ವಾರಕಾನಾಥ ಠಾಕೂರರು ದೇವೇಂದ್ರನಾಥರ ತಂದೆ. ದ್ವಾರಕಾನಾಥರು ಹಿಂದೂ ಕಾಲೇಜು, ಮೆಡಿಕಲ್ ಕಾಲೇಜು ಸ್ಥಾಪಿಸಿ ತಮ್ಮ ಸ್ವಂತ ಹಣದಿಂದ ನಡೆಸಿದವರು. ವ್ಯಾಪಾರ ವಾಣಿಜ್ಯದಲ್ಲಿ ದೊಡ್ಡ ಮಾದರಿಯಾಗಿದ್ದವರು. ಬ್ಯಾಂಕುಗಳನ್ನು ತೆರೆದವರು, ದಾನದತ್ತಿಗಳನ್ನು ನೀಡಿದವರು. ಇವರನ್ನು ವಿಕ್ಟೋರಿಯಾ ರಾಣಿ ಚಹಾಕ್ಕೆ ಆಮಂತ್ರಿಸಿದ್ದರಂತೆ. ಅಷ್ಟು ವರ್ಚಸ್ಸಿನ ವ್ಯಕ್ತಿತ್ವ ದ್ವಾರಕಾನಾಥರದು. ಇಂಗ್ಲೆಂಡ್ಗೆ ಪ್ರವಾಸ ಹೋದ ದ್ವಾರಕಾನಾಥರು ಅಲ್ಲಿಯೇ ಮೃತರಾಗುವ ಹೊತ್ತಿನಲ್ಲಿ ಅವರ ಮೇಲೆ ಲಕ್ಷಾಂತರ ರೂಪಾಯಿ ಸಾಲ ಇತ್ತು. ಇದನ್ನೆಲ್ಲ ನಿಭಾಯಿಸುವ ಜವಾಬ್ದಾರಿ ದೇವೇಂದ್ರನಾಥರದ್ದಾಯಿತು. ಪಾರಂಪರಿಕ ಆಸ್ತಿಯಲ್ಲಿ ಬಹಳಷ್ಟು ಆಸ್ತಿಯನ್ನು ಮಾರಿ ಕುಟುಂಬದ ವೆಚ್ಚವನ್ನು ಅತ್ಯಂತ ಕಡಿಮೆಗೊಳಿಸಿ ಸರಳ ಜೀವನಕ್ಕೆ ಹೊರಳಿದ ದೇವೇಂದ್ರನಾಥರ ಬದುಕು ಅನನ್ಯ. ಸತ್ಯಸಂಧತೆ, ಧರ್ಮನಿಷ್ಠೆ, ಸರಳತೆಯಿಂದ ಅವರ ಹೆಸರು ಮಹರ್ಷಿ ದೇವೇಂದ್ರನಾಥ ಠಾಕೂರ ಎಂದೇ ಆಗಿದೆ. ಆಧುನಿಕ ಭಾರತದ ಪುನರುತ್ಥಾನದಲ್ಲಿ ಮೂಲ ಪ್ರವರ್ತಕರೆನಿಸಿರುವ ರಾಜಾರಾಮ್ ಮೋಹನ್ ರಾಯರು ಆರಂಭಿಸಿದ ಬ್ರಹ್ಮೋ ಸಮಾಜ ಪಂಥದಲ್ಲಿ ದೇವೇಂದ್ರನಾಥರು ಸಂಪೂರ್ಣವಾಗಿ ತೊಡಗಿಸಿಕೊಂಡಿದ್ದರು. ಆ ಕಾಲಘಟ್ಟದ ಪ್ರಮುಖ ಧಾರ್ಮಿಕ ಮತ್ತು ರಾಜಕೀಯ ಚರ್ಚೆಗಳಲ್ಲಿ ದೇವೇಂದ್ರನಾಥರು ತಪ್ಪದೆ ಪಾಲ್ಗೊಳ್ಳುತ್ತಿದ್ದರು. ಜೊರಾಸಾಂಕೋ ಕುಟುಂಬದ ಕುಡಿ ರವೀಂದ್ರನಾಥ ಒಳಹೊರಗಾಡಿದ್ದು ಇಂತಹ ಹಿನ್ನೆಲೆಯುಳ್ಳ ಮನೆಯ ಹೊಸ್ತಿಲಿನಲ್ಲಿ. ರವೀಂದ್ರನಾಥರ ಬಾಲ್ಯದ ವೇಳೆಗೆ ಠಾಕೂರ ಮನೆತನದ ಹಿಂದಿನ ವೈಭವ ಬಹುಪಾಲು ಕಣ್ಮರೆಯಾಗಿತ್ತು. ಆದರೂ ಅದು
Sample complete. Ready to continue?